10 ರೂಪಾಯಿ ಆಸೆ ತೋರಿಸಿ 10 ವರ್ಷದ ಬಾಲಕಿಗೆ 70ರ ವೃದ್ಧ ಲೈಂಗಿಕ ಕಿರುಕುಳ ನೀಡಿದ ಘಟನೆ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯಲ್ಲಿ ನಡೆದಿದೆ. ಆಸಿಫ್ ಭಗವಾನ್ ಬಾಲಕಿಯ ಖಾಸಗಿ ಅಂಗಗಳನ್ನ ಮುಟ್ಟಿದ್ನಂತೆ. ಈ ವಿಷಯ ಬಾಲಕಿಯ ಮನೆಯಲ್ಲಿ ಗೊತ್ತಾಗಿ ಮುದುಕನಿಗೆ ಪಾಲಕರು ಥಳಿಸಿದ್ದಾರೆ. Nippani Shara Police ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆರೋಪಿಯನ್ನ ಬಂಧಿಸಲಾಗಿದೆ.
Hazare Foundations Padmavati Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ international school ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ CBSE International Padmavati School LKG to 10th ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, CBSE school, day cum boarding school, number 1 day cum boarding school in Bagalkot, number 18 in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ ಬಾಗಲಕೋಟೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.